GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸರ್ ಹೇಳಿ.
ಈಗ ಯಾರೋ ಒಬ್ಬ ಹಣದಲ್ಲಿ ಹಣದಲ್ಲಿ ಏನೋ ಇವತ್ತು ಕೊಬ್ಬಿನಿಂದ ಮೆರೀತಕ್ಕಂತ ಯಾರೋ ಒಬ್ಬ ವ್ಯಕ್ತಿ ಬರ್ತಾನೆ, ಒಂದು ಸರ್ಕಾರಿ ನಾನು ಒಂದು ಖಾಸಗಿ ಶಾಲೆ ನಡೆಸಬೇಕಂತಿದ್ದೀನಿ, ಸರ್ಕಾರದಿಂದ ನನಗೆ ಅನುಮತಿ ಕೊಡಿ ಅಂತ ಹೇಳಿ ಬರ್ತಾನೆ. ಆ ಸಂದರ್ಭದಲ್ಲಿ ಅವನು ಕೆಲವೊಂದು ಬೇಡಿಕೆಗಳಿರ್ತಾನೆ. ಬಡವರ ಮಕ್ಕಳಿಗೆ ಇಂತಿಷ್ಟು ನಾನು ಪರ್ಸೆಂಟೇಜ್ ಅಲ್ಲಿ ಅವರಿಗೆ ಒಂದಿಷ್ಟು ಶುಲ್ಕ ಕಡಿಮೆ ಮಾಡ್ತೀನಿ, ಅವ್ರಿಗೊಂದಿಷ್ಟು ವಿದ್ಯಾದಾನ ಅರ್ಪಿಸುವಂತ ಕೆಲಸ ಮಾಡ್ತೀನಿ ಅಂತೇಳಿ ನೂರು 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 ನೂರೈವತ್ತು ಸುಳ್ಳುಗಳು ಹೇಳ್ಬಿಟ್ಟು ಪರವಾನಿ ತಗೊಂಡಿರ್ತಾನೆ. ಬಟ್ ಆ ಪರವಾನಿ ತಗೊಳೋ ಸಂದರ್ಭದಲ್ಲಿ ಇಷ್ಟೆಲ್ಲ ಸುಳ್ಳಾಗಿರುತ್ತೆ. ಬಟ್ ಅದು ಪರವಾನಿ ಕೊಟ್ಟ ನಂತರ ಅವನು ಆಟೋಮೆಟಿಕ್ ಬದಲಾಗ್ತಾನೆ. ಯಾಕಂದ್ರೆ ಅವನು ಅವನ ಕೆಲಸ ಹಗಲು ದರಡೆ. ಬೇರೆ ಇಲ್ಲೇನೋ ಬಡವರ ಮಕ್ಕಳಿಗೆ ಏನೋ ಅಲ್ಲಿ ಏನೋ ಒಂದು ಉನ್ನತ ಶಿಕ್ಷಣ ಮಕ್ಕಳಿಗೆ ಕೊಡಿಸ್ಬೇಕು, ಮಕ್ಕಳಿಗೆ ಒಂದು ಪ್ರಜ್ಞಾವಂತನಾಗಿ ಮಾಡಬೇಕು ಸಮಾಜದಲ್ಲಿ ಅಂತ ಏನೋ ಆಸೆ ಆಕಾಂಕ್ಷೆ ಇಟ್ಕೊಂಡು ಪೋಷಕರು ಕೆಲವೊಬ್ಬರಲ್ಲಿ ಹೋಗ್ತಾರಲ್ಲ, ಅವರು ಆ ಒಂದು ಫೀಸ್ ನೋಡಿ ಹವಾರಿ ಅಥವಾ ತನ್ನ ಮಗನ ಓದಿಸೋದೇ ಬೇಡ ಅನ್ನೋ ಲೆಕ್ಕಕ್ಕೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಸರ್. ಯಾಕಂದ್ರೆ ಇವರು ಕೊಟ್ಟ ಮಾತಂತೆ ನಡ್ಕೊಂಡವ್ರಂತಾರಲ್ಲ, ಇವರಿಗೆ ಇವ್ರು ಬಿಸ್ನೆಸ್ ಮಾಡುವಂತದ್ದು. ಪ್ರತಿಯೊಬ್ಬ ರಾಜಕಾರಣಿಗಳದಾಗ್ಲಿ, ಕೆಲವೊಬ್ಬ ರಾಜಕಾರಣಿಗಳು ದೊಡ್ಡ ದೊಡ್ಡ ಎಂ ಎಲ್ ಎ ಎಂ ಪಿಗಳದ್ದೇ ಖಾಸಗಿ ಶಾಲೆಗಳು ಜಾಸ್ತಿ ಇರೋದ್ರಿಂದ ಅವ್ರೇನು ಮಾಡ್ತಿದ್ದಾರೆ ಇವತ್ತೇನೋ ಆ ಒಂದು ಬೇಸಿಸ್ಗೆ ಅಂದ್ರೆ ಒಂದನೇ ಕ್ಲಾಸಿಗೆ ಯಾವ ಟೀಚರ್ಸ್ ಬೇಕು, ಅವ್ನ ಕ್ವಾಲಿಫಿಕೇಶನ್ ಏನ್ ಬೇಕು ಅದನ್ನೇನೋ ನೋಡಿರಲ್ಲ. ಅವನಿಗೇನು L K G U K ಜಿಗೆ ಏನು ಏನಿದ್ರು ಓಕೆ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇದೆ ಅಂತ ನಾನು ಆರೋಪ ಮಾಡ್ತಾ ಇದ್ದೀನಿ.
ಈಗ ಕಾಲೇಜ್ಗಳಲ್ಲಿ ಕಾಲೇಜ್ಗಳಲ್ಲಿ ಈಗ ಸೈನ್ಸ್ ಕಾಲೇಜ್ಗಳು, ಬೇರೆ ಬೇರೆ ಕಾಲೇಜ್ಗಳು ಇರ್ತವೆ. ಅಲ್ಲೆಲ್ಲ ಏನ್ ಮಾಡ್ತಾರೆ, ಎಪ್ಪತ್ತು ಸಾವಿರ ಕೊಡ್ರಿ, ಎಂಬತ್ತು ಸಾವಿರ ಕೊಡ್ರಿ.
ಎಂಬತ್ತು ಸಾವಿರ ಅದು ಯಾವ ಬೇಸಿಸ್ ಮೇಲೆ
ಆಮೇಲೆ ಕೆಲವು ಅದು ಹೆಂಗ್ ಗೊತ್ತಾ, ಕೆಲವರಿಗೆ ಅರವತ್ತು ಸಾವಿರ ತಗೊಳ್ತಾರೆ. ಹಂಗೆ ಮಾರ್ಕ್ಸ್ ಒಂದು ಜಾಸ್ತಿ ಕಡಿಮೆ ಪರ್ಸೆಂಟೇಜ್ ಮೇಲೆ ಅವ್ರಿಗೆ ಕಡಿಮೆ ಕೊಡೋದು, ಜಾಸ್ತಿ ಈ ತರ ಮಾಡ್ತಾರೆ.
ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡ್ಕೋತೀವಿ ಅಂತ ಹೇಳ್ತಾರೆ.
ಇವೆಲ್ಲ ಕಾನೂನಲ್ಲಿ ಇದೆಯಾ?
ಅದನ್ನ ನಾವು ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹತ್ರ ಕೇಳ್ತಾ ಇದ್ವಿ. ಸರ್ಕಾರ ಸುತ್ತೋಲೆ ಏನಿದೆ, ಸರ್ಕಾರದಿಂದ ಮಾನದಂಡ ಏನಿದೆ, ಅದು ಮಾನದಂಡಕ್ಕೆ ಅದು ಈಕ್ವಲ್ ಇದೇನಾ ಇಲ್ಲ, ಟ್ಯಾಲಿ ಇದೇನಾ ಇಲ್ಲ, ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಟ್ಟ ನಂತರ
ಸೊ ಮಾಹಿತಿ ಕೇಳ್ತಾ ಇದ್ರಲ್ಲ ನೀವೆಲ್ಲ, ಮಾಹಿತಿ ಇಟ್ಕೊಂಡು ಮುಂದೆ ಸ್ಕೂಲ್ಗಳಿಗೆ ಹೋಗ್ತೀರಾ, ಈ ತರ ಏನಾದ್ರು ಎಂಕ್ವೈರಿ ಮಾಡ್ತೀರಾ?
ಓಕೆ ಖಂಡಿತ ಈ ಒಂದು ತಿಂಗಳು ಆಗಸ್ಟ್ ಆಗಸ್ಟ್ ತಿಂಗಳವರೆಗೂ ಇರುತ್ತೆ.
ಹ್ಮ್
ಆಗಸ್ಟ್ ತಿಂಗಳವರೆಗೂ ನಾವು ಪ್ರತಿಯೊಂದು ಸ್ಕೂಲ್ಗಳಿಗೆ ವಿಸಿಟ್ ಮಾಡ್ತೀವಿ. ಆ ಸರ್ಕಾರಿ ಮಾನದಂಡ ಏನಿದೆ ಆ ಮಾನದಂಡನ ನಾವು ಅಲ್ಲಿ ಗಮನ ತಗೋತೀವಿ.
ಹ್ಮ್
ತಗೊಂಡು ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಕೊಡ್ತೀವಿ. ಅವ್ರು ಏನಾದ್ರು ಕ್ರಮ ಜರುಗಿಸದಿದ್ದಲ್ಲಿ ಡಿಡಿಪಿ ಡಿಡಿಪಿ ಕಳಿಸ್ತೀವಿ. ಆ ನಂತರ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಅದು ಕಾನೂನು ಕ್ರಮ ಏನ್ ಜರುಗಿಸಬೇಕು ಅದನ್ನು ಜರುಗಿಸ್ತೀವಿ. ಅವರಿಗೆ ಆ ಕೆಲವೊಂದು ಶಾಲೆಗಳದ್ದ ಒಂದು ದಾಖಲಾತಿ ಮೇಲೆ ಆಗಸ್ಟ್ ತಿಂಗಳವರೆಗೂ ಅವ್ರಿಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಯಾಕಂದ್ರೆ ರಿನೋಲ್ಗಳು ಕೆಲವೊಂದು ಐದು ವರ್ಷಕ್ಕೆ ಒಂದ್ಸಲ ರಿನೋಲ್ ಆಗ್ಬೇಕು, ನವೀಕರಣ ಆಗ್ಬೇಕಲ್ಲ, ಹಾಗಾಗಿ ಅವರು ಅದನ್ನು ಹೇಳಿದ್ದಾರೆ ಸರ್. ಅದನ್ನು ಅದು ಎಷ್ಟರ ಮಟ್ಟಿಗೆ ಮಾಡ್ತಾರೆ ಅನ್ನೋದು ನೋಡ್ತೀವಿ ಇನ್ನೊಂದು ಇನ್ನು ಮುಂದಿನ ದಿನಗಳು.
ಆರು ಸಾವಿರ ರೂಪಾಯಿ ಫೀ.
ಹಾಂ, ಹೇಳ್ರಿ.
ಸರ್ ನಮಸ್ತೆ ಬಂಧುಗಳೇ, ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಕರ್ನಾಟಕ ರಾಷ್ಟ್ರ ಸಂಗ್ರಾಮ ಸಂಘಟನೆ ರಾಜ್ಯಾಧ್ಯಕ್ಷ ಹಾಗೂ ನಮ್ಮ ಜೊತೆ ಕರ್ನಾಟಕ ರಾಷ್ಟ್ರ ಸಂಗ್ರಾಮ ಸಂಘಟನೆ ಯುವ ಘಟಕದ ರಾಜ್ಯ ಉಪಾಧ್ಯ ಉಪ ಅಧ್ಯಕ್ಷರಿದ್ದಾರೆ ಹಾಗೂ ರಾಜ್ಯ ಉಪಾಧ್ಯಕ್ಷರಿದ್ದಾರೆ ಗವಿಯಪ್ಪ ಅಂತೇಳಿ, ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ ವೆಂಕಟೇಶ್ ಅವರಿದ್ದಾರೆ. ಸೊ ಬಂದ್ ನಾವಿಲ್ಲಿ ಬಂದಿರತಕ್ಕಂಥ ವಿಷಯ ಇವರಿಗೆ ಲಾಸ್ಟ್ ಟೈಮ್ ನಾವು ಖಾಸಗಿ ಶಾಲೆಗಳ ಶುಲ್ಕ ಮತ್ತು ಪರವಾನಗಿ ಮಾಹಿತಿ ಬಗ್ಗೆ ನಾವು ಮಾಹಿತಿ ಕೇಳಿದ್ವಿ. ಸೊ ಇದು ಅವರಿಗೆ ಕೊಟ್ಟ ದಿನಾಂಕ ಇಪ್ಪತ್ನಾಲ್ಕು ಐದು ಕೊಟ್ಟಿದ್ವಿ. ಇಪ್ಪತ್ನಾಲ್ಕು ಐದನೇ ತಾರೀಕಿಗೆ ನಾವು ಸಮಗ್ರ ಖಾಸಗಿ ಶಾಲೆಗಳೇನಿದಾವಲ್ಲ ಇವತ್ತು ಇವರು ಒಂದು ಮಾಫಿಯಾ ದಂಧೆ, ಅಂದ್ರೆ ಇವರು ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಶಾಲೆಗಳಿಗೆ ಹೋದಾಗ ಶುಲ್ಕಗಳದ್ದೇ ಬೇರೆ, ನಾವು ಡೊನೇಷನ್ ತಗೋತಾ ಇಲ್ಲ, ಶುಲ್ಕಗಳಂತ ಅಷ್ಟೇ ಹೇಳ್ತಾರೆ. ಶುಲ್ಕ ಎಷ್ಟಂತ ಅದು ಡಿಸ್ಪ್ಲೇ ಆಗಿರಬೇಕು, ಶಾಲೆಗಳ ಅದು ನವೀಕರಣ ಆಗಿರಬೇಕು. ಅಂದ್ರೆ ಪ್ರತಿ ಐದು ವರ್ಷಗಳಿಗೆ ಐದು ವರ್ಷಕ್ಕೆ ಒಂದ್ಸಲ ಅದೇ ಖಾಸಗಿ ಶಾಲೆಗಳಿದಾವಲ್ಲ ಅದು ನವೀಕರಣ ಆಗಬೇಕಾಗಿರುತ್ತೆ. ಅಂತ ಶಾಲೆಗಳ ವಿರುದ್ಧ ಇವ್ರು ಏನ್ ಕಠಿಣ ಕ್ರಮ ತಗೊಂಡಿದ್ದಾರೆ, ಆಮೇಲೆ ಅವ್ರ ಶುಲ್ಕ ಏನ ನಿಗದಿ ನಿಗದಿ ಸರ್ಕಾರ ಏನ್ ನಿಗದಿ ಮಾಡಿರುತ್ತೋ ಆ ಶುಲ್ಕನ ವಸೂಲಿ ಮಾಡ್ತಿದಾರೋ ಜಾಸ್ತಿ ಮಾಡ್ತಿದಾರೋ ಅಂತೇಳಿ ವರದಿ ಕೊಡಿ ಅಂತೇಳಿ ನಾವು ಅವರಿಗೆ ಮಾಹಿತಿ ಹಕ್ಕಲ್ಲಿ ಕೇಳಿದ್ವಿ. ಸೊ ಇವತ್ತಿಗೂ ಅವರಿಂದ ನಮಗೆ ಯಾವುದೇ ಒಂದು ಉತ್ತರ ಸಿಕ್ಕಿಲ್ಲ. ಇಷ್ಟು ದಿನ ಆದ್ರೂ ಅವ್ರು ಏನ್ ಏನ್ ಕ್ರಮ ಜರುಗಿಸಿದ್ದಾರೆ ಅಂತೇಳಿ ಸಂಬಂಧಪಟ್ಟ ಬಿ ಒ ಸರ್ ಅವ್ರನ್ನ ಭೇಟಿಯಾಗ ಬಂದಾಗ ಅವರ ಅನುಪಸ್ಥಿತಿಯಲ್ಲಿ ಮ್ಯಾನೇಜರ್ ಸರ್ ಇದ್ದಾರೆ, ಅವ್ರು ಮಾತಾಡ್ತಾರೆ.
ಸರ್, ಏನ್ ಹೇಳ್ತೀರಿ ಸರ್ ನೀವು ಇದಕ್ಕೆ?
ಈಗ ಖಾಸಗಿ ಶಾಲೆಗಳ ಶಾಲಾ ಶುಲ್ಕದ ಬಗ್ಗೆ ನೋಟಿಸ್ ಬೋರ್ಡ್ನಲ್ಲಿ ಹಾಕ್ರಿ ಅಂತ ಈಗ ಆಲ್ರೆಡಿ ಎಲ್ಲಾ ಖಾಸಗಿ ಶಾಲೆಯರಿಗೆ ಸುತ್ತೋಲೆ ಪ್ರಕಾರ ಮತ್ತು ಸಭೆಗಳು ಮಾಡಿ ನಾವು ಈಗಾಗಲೇ ತಿಳಿಸಲಾಗಿದೆ. ಅವರು ಏನೇನು ಶುಲ್ಕ ತಗಂತೀವಿ ತರಗತಿ ವಾರ ಅನ್ನೋದನ್ನು ಕೂಡ ಪಟ್ಟಿ ಕೊಟ್ಟಿದ್ದಾರೆ. ಆ ಪಟ್ಟಿಯೊಂದಿಗೆ ಮೊನ್ನೆ ಜಿಲ್ಲಾ ಅಧಿಕಾರಿಗಳು ಮಾ ಸಭೆ ನಡೆಸಿದ್ರು. ಅವ್ರಿಗೆ ಕೂಡ ಒಂದು ಕಾಪಿ ಕೊಟ್ಟಿದ್ರು, ನಿಮಗೆ ಕೂಡ ಒಂದು ಕಾಪಿ ಕೊಡ್ತೀವಿ.
ಅಲ್ಲ, ಇಷ್ಟು ವರ್ಷಗಳಿಂದ ಆ ಪಟ್ಟಿ ಹಾಕ್ತಾ ಇದಾರ?
ಹ್ಮ್ ಇಷ್ಟು ವರ್ಷದಲ್ಲಿ ಕೂಡ ಹಾಕಿದ್ದಾರೆ,
ಅಲ್ಲ, ಯಾವ ಎಲ್ಲ ಸ್ಕೂಲ್ಗಳಿದಾವ?
ಎಲ್ಲ ಸ್ಕೂಲ್ಗಳು ಹಾಕಿದ್ದಾರೆ. ಈ ವರ್ಷ ಕೂಡ ಹಾಕಿದ್ದಾರೆ, ಈ ವರ್ಷ ಕೂಡ ಹಾಕಿದ್ದಾರೆ. ಶುಲ್ಕ ಏನ್ ತಗಂತೀವಿ ಅನ್ನೋದ್ರ ಬಗ್ಗೆ ಕೂಡ ಅವ್ರು ಮಾಹಿತಿ ಕೊಟ್ಟಿದ್ದಾರೆ ನಮಗೆ.
ಅಲ್ಲ, ನಿಮಗೆ ಕೊಟ್ಟಿರೋದಲ್ಲ ಸರ್, ಅಲ್ಲಿ ಒಂದು ಡಿಸ್ಪ್ಲೇ ಮಾಡ್ಬೇಕಲ್ಲ ಅಲ್ಲಿ.
ಹ್ಮ್
ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ಬೇಕು, ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ಬೇಕು, ಒಂದು ಬ್ಯಾನರ್ ಅಲ್ಲಿ ಬರ್ದು ಹಾಕ್ಬೇಕು.
ನೋಟಿಸ್ ಬೋರ್ಡ್ ನಲ್ಲಿ ಕಂಪಲ್ಸರಿ ಹಾಕಬೇಕು, ಕಂಪಲ್ಸರಿ ನೋಟಿಸ್ ಬೋರ್ಡ್ ನಲ್ಲಿ ಹಾಕಬೇಕು.
ಹಾ,
ಶಾಲಾ ಶುಲ್ಕ ಒಂದನೇ ತರಗತಿಗೆ ಎಷ್ಟು, ಎಲ್ ಕೆ ಜಿಗೆ ಎಷ್ಟು, ಯು ಕೆ ಜಿಗೆ ಎಷ್ಟು.
ಅದು ಹಾಕಿರ್ತಾರೆ. ಇವ್ರು ಕೇಳ್ತಾ ಇರೋದು
ಹ್ಮ್
ಪರವಾನಗಿ
ಡೊನೇಷನ್ಗಳು ಅವನ್ನೆಲ್ಲ ತಗೊಳ್ತಾರಲ್ಲ.
ಶಾಲಾ ಶುಲ್ಕ ಅಷ್ಟೇ ನಾವು ಹೇಳ್ತಿಲ್ಲ, ಡೊನೇಷನ್ ತಗೊಂಡ್ರಂತ ನಾವು
ಶಾಲಾ ಶುಲ್ಕ ಮತ್ತೆ
ಹ್ಮ್
ಹೇಳಿಲ್ಲ.
ನಾವು ಶಾಲಾ ಶುಲ್ಕ ಮತ್ತೆ ಪರವಾನೆ ಬಗ್ಗೆ ಮಾತಾಡ್ತಾ ಇದೀವಿ.
ಹ್ಮ್
ಯಾಕಂದ್ರೆ ಪ್ರತಿ ಐದು ವರ್ಷಕ್ಕೆ ಒಂದ್ಸಲ ಆ ಶಾಲಾ ಖಾಸಗಿ ಶಾಲೆ ಏನಿರುತ್ತೋ ಅದು ಸರ್ಕಾರದಿಂದ ಪರವಾನೆಯನ್ನು ರಿನೋಲ್ ಮಾಡಿಸ್ಕೋಬೇಕಂತ ಒಂದು ಇದು ಇರುತ್ತೆ. ಸೊ ಅಂತ ಶಾಲೆಗಳು ಎಷ್ಟಿದಾವೆ ಅಂತ ನಾವು ಅವರಿಗೆ ಮನವಿ ಕೇಳಿದ್ವಿ.
ಹ್ಮ್ ಹಾ,
ಅದನ್ನು ಕೂಡ ಅವರು ಆರ್ ಟಿ ಐಲಿ ಮೂವತ್ತು ದಿನಕ್ಕೆ ಕಾಲಾವಕಾಶ ಇರುತ್ತೆ, ಆ ಸಂದರ್ಭದಲ್ಲಿ ಕೊಡ್ತಿರ್ತಾರೆ. ಯಾಕಂದ್ರೆ ಈಗ ನಾವು ಕೆಲವೊಂದು ಮಕ್ಕಳನ್ನು ಸೇರಿಸುವಂತ ಸಂದರ್ಭದಲ್ಲಿ ಆ ಶಾಲೆ ನವೀಕರಣ ಆಗಿದೋ ಇಲ್ವೋ ಅದು ಮಾಹಿತಿ ನಮಗೆ ಗೊತ್ತಾಗಲ್ಲ. ಯಾಕಂದ್ರೆ ಅವ್ನು ಡಿಸ್ಪ್ಲೇ ಹಾಕಿದ್ರೆ ನಮ್ಗೆ ಗೊತ್ತಾಗುತ್ತೆ, ಓ ಇವ್ರದ್ದು ರಿನೋಲ್ ಆಗಿದೆ, ಇವ್ರದ್ದು ಫೀಸ್ ಇಷ್ಟಿದೆ, ಇವರು ಓವರ್ ಆಲ್ ಇಷ್ಟು ಏನೇನು ಫೀಸ್ ಇದೆ ಅಂತೆಲ್ಲ ಮೆನ್ಷನ್ ಮಾಡಿರ್ತಾರೆ. ಬಟ್ ಅವ್ರೇನಂತಾರೆ, ನಾವು ಮಾಹಿತಿ ಹಕ್ಕಲ್ಲಿ ಕೇಳಿದ್ವಿ.
ಅದರದ್ದು ಮಾಹಿತಿ ಮಾಹಿತಿ ಕೇಳಿದ್ರಿ ನೀವು, ಅವರು ಕೊಡ್ತೀನಿ ಅಂತ ಹೇಳ್ತಾ ಇದಾರ?
ಕೊಡ್ಲೇಬೇಕಲ್ಲ.
ಹೌದು.
ಅಲ್ಲ, ಕೊಡ್ತೀವಿ ಅದ್ರಲ್ಲಿ.
ಆಮೇಲೆ ಬೇರೆ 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 ವಿಷಯ ಏನಾದ್ರು ಡೊನೇಷನ್ ಬಗ್ಗೆ ಏನಾದ್ರು ಮಾತಾಡ್ತೀರಾ?
ಡೊನೇಷನ್ ಅಂದ್ರೆ ಇವಾಗ ಕೆಲವೊಂದು ಸ್ಕೂಲ್ಗಳಿಗೆ ಏನಾಗಿದೆ, ನಾವು ಡೊನೇಷನ್ ಕೇಳ್ತಾ ಇಲ್ಲಪ್ಪ, ಫೀಸ್ ಇಷ್ಟಿದೆ ಅಂತಾರೆ.
ಹ್ಮ್
ಎಲ್ ಕೆ ಜಿ ಯು ಕೆಗೆ ಯು ಕೆ ಜಿಗೆ ಹದಿನೈದು ಸಾವಿರ, ಹದಿನಾಲ್ಕು ಸಾವಿರ, ಹದಿನೆಂಟು ಸಾವಿರ ಅಂತ ಹೇಳಿ ಮಾತಾಡ್ತಾರೆ ಕೆಲವೊಂದು ಸ್ಕೂಲ್ಗಳಲ್ಲಿ.
ಹ್ಮ್
ಸೊ ಅದು ಯಾವ ಬೇಸಸ್ ಮೇಲೆ ಅಂತ ನಾವು ಕೇಳಿದಾಗ, ಅವೇ ನಾವು ಬಿಲ್ಡಿಂಗ್ ನೋಡ್ಬೇಕು, ಆಮೇಲೆ ಟೀಚರ್ಸ್ ನೋಡ್ಬೇಕು, ಆಮೇಲೆ ಆ, ಪ- ಪ್ರತಿಯೊಂದು ಇದು ಇರುತ್ತೆ ನಮಗೆ, ರೆಕಾರ್ಡ್ಸ್ ಮೇಂಟೈನ್ ಮಾಡಬೇಕು, ಅದು ಇದು ಅಂತೆಲ್ಲ ಸಿಬ್ಬಂದಿಗಳ ವರ್ಗದ ಮೇಲೆ ಏನೇನೋ ಅಂತ ಹೇಳ್ತಾರೆ.
ಹ್ಮ್
ಬಟ್ ಅದ್ರ ಪರಿಪೂರ್ಣ ಮಾಹಿತಿ ಅಲ್ಲಿ ಬೋರ್ಡ್ ಮೇಲೆ ಬರೆದ್ರೆ ನಮ್ಗೆ ಗೊತ್ತಾಗುತ್ತೆ, ಓ ಶಾಲೆ ಶುಲ್ಕ ಇಷ್ಟಿರುತ್ತೆ, ಆ, ಸಿಬ್ಬಂದಿಗಳಿಗೆ ಇಷ್ಟಿರುತ್ತೆ ಅಂತೇಳಿ ಮಾಹಿತಿ ಗೊತ್ತಾಗುತ್ತೆ. ಅದು ಏನು ಇರಲ್ಲ, ಸುಮ್ಮನೆ ಏಕಾಏಕಿ ನನ್ನ ಶುಲ್ಕ ಇಷ್ಟಿರುತ್ತೆ ಅಂತ.
ಅಂದ್ರೆ ಡೊನೇಷನ್ ಕೂಡ ಅಲ್ಲಿ ಮೆನ್ಷನ್ ಮಾಡ್ಬೇಕಂತನ?
ಡೊನೇಷನ್ ಅಂತ ಎಲ್ಲೂ ಮೆನ್ಷನ್ ಮಾಡಿರಲ್ಲ ಅವರು, ಶುಲ್ಕ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದನ್ನ ಮಾಡ್ಬೇಕಂತ ನಮ್ದು ಡಿಸ್ಪ್ಲೇ ಮಾಡ್ಬೇಕಂತ.
ಮಾಡ್ಬೇಕು, ಅದು ಏನಂತ ಏನಿದೆ, ಶುಲ್ಕ ಎಷ್ಟಿದೆ, ಟೀಚರ್ಸ್ ಅದು ಏನಿದೆ ಅದನ್ನ ಮಾಡಕ್ ಕೊಡ್ಬೇಕಲ್ಲ.
ಹ್ಮ್ ಹ್ಮ್
ಅದು ಏನಿರಲ್ಲ, ಸುಮ್ಮನೆ ಫೀಸ್ ಇಷ್ಟ ಅಂತ ಹಾಕ್ಬಿಡ್ತಾನೆ. ನಾವು ಡೊನೇಷನ್ ಕೇಳ್ತಾ ಇಲ್ಲ ಅಂತಾರೆ.
ಹ್ಮ್
ಈಗ ನ- ಆ, ಏನು ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ, ಏನು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಖಾಸಗಿ ಶಾಲೆಗಳು ಇವತ್ತು ಒಂದು ಕೆಲವು ಅದನ್ನೇ ದಂಧೆ ಮಾಡ್ತಾ ಇದ್ದಾರೆ.
ಹ್ಮ್
ಹಗಲು ದರೋಡೆ. ಪೇರೆಂಟ್ಸ್ ಗಳಿಗೆ ಅದು ಒಂದ್ಸಲ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕಂತಿದ್ರೆ ಅಲ್ಲಿನ ಒಂದು ಶುಲ್ಕ ನೋಡಿ ಕಣ್ಣೀರು ಕಣ್ಣೀರು ಬರುತ್ತೆ. ಯಾಕಂದ್ರೆ ಮಕ್ಕಳನ್ನು ಎಜುಕೇಶನ್ ಮಾಡ್ಬೇಕಂತಿದ್ದಾಗ ಈ ರೀತಿ ಖಾಸಗಿ ಶಾಲೆಗಳನ್ನು ಏನು ಒಂದು ಬಿಸ್ನೆಸ್ ಮಾಡ್ಕೊಂಡು ಇವತ್ತು ಆ, ಪ್ರತಿಯೊಬ್ಬ ಪೇರೆಂಟ್ಸ್ ಗಳಿಂದ ಏನು ಹಗಲು ದರೋಡೆ ಉಸ್- ಸುಲಿಗೆಯನ್ನು ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ.
ಹ್ಮ್.
ಹಾಗಾಗಿ ನಾವು ಇವ್ರಿಗೆ ಕೇಳ್ತಾ ಇರೋದಷ್ಟೇ, ಸರ್ಕಾರದಿಂದ ಏನ್ ಆದೇಶ ಇದೆ, ಎಷ್ಟು ತಗೋಬೇಕಂತಿದೆ, ಪರವಾನಿಗೆ ಎಷ್ಟಿದೆ, ಅದರ ಬಗ್ಗೆ ಪರಿಪೂರ್ಣ ಮಾಹಿತಿ ಕೊಡಿ. ಮತ್ತೆ ಅಂತ ಒಂದು ಶಾಲಾ ವಿರುದ್ಧ ನೀವು ಆ, ಕಾನೂನು ಮೂಲಕ ಕಟ್ಟುನಿಟ್ಟಿನ ಕ್ರಮ ಜರುಗಿಸಿ ಅಂತೇಳಿ ನಾವು ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀವಿ.